ಸರ್, ಖಂಡಿತವಾಗ್ಲೂ. ನಾನು ಆ್ಯಕ್ಚುಲಿ ಬೆಂಗಳೂರಿಂದ ಬಂದಿದ್ದೀನಿ. ನನ್ನ ಕಂಪನಿ ಹೆಸರು ಸಿ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ. ನಾನು ಈ ಸಂತಾಲ ಸೇವಾಲಾಲರ ಜಯಂತಿಯನ್ನು ಇದು ಮೂರನೇ ವರ್ಷ ನಡೆಸ್ಕೊಡ್ತಿದ್ದೀನಿ ಥ್ರೂ MCA. ಅಂದರೆ ನಮ್ಮ ಒಂದು ಗೌರ್ಮೆಂಟ್ ಇನ್ನೊಂದು ಆರ್ಗನೈಸೇಷನ್ ಇದೆ, MCA, Marketing Communication and Advertisement ಅನ್ನೋ ಒಂದು ಆರ್ಗನೈಸೇಷನ್ ಮೂಲಕ ನಾನು ತೊಗೊಂಡು ಇದನ್ನು ನಡೆಸ್ಕೊಡ್ತಿದ್ದೇನೆ. ಸೊ ಸೇವಾಲಾಲರ ಕೃಪೆಯಿಂದ ನನಗೆ ಇದು ಮೂರನೇ ವರ್ಷ ಈ ಸೇವಾಲಾಲರ ಸೇವೆ ಮಾಡುವಂಥ ಭಾಗ್ಯ ಸಿಕ್ಕಿದೆ. ಸೊ ಹಾಗೆ
ಸುಮಾರು ವರ್ಷಗಳ ಕಾಲ ಇವೆಂಟ್ಸ್ ಮಾಡುವಂಥದ್ದು ಮಾಡ್ತಾ ಇದ್ದೀರಿ. ಅದು ಒಳ್ಳೆಯ ಆಹಾರ ಕೊಡುವಂಥದ್ದು ಕೆಲಸ ಮಾಡ್ತೀರಿ ಅಂತ ಹೇಳಿ ಇಲ್ಲಿನ ಮಾಲಾಧಾರಿಗಳು ಹೇಳುವಂಥ ಕೂಡ ಕೆಲಸ ಮಾಡಿದ್ರು. ಅವರಿಗೆ ಏನನ್ನ ಆಹಾರ ಬಡಿಸುವಂಥದ್ದು ತಾವುಗಳು ಮಾಡುವಂಥದ್ದು ಮಾಡ್ತೀರಿ ಇಲ್ಲಿ ಅಂತ ಹೇಳಿ.
ಸರ್, ಇಲ್ಲಿ ಸುಮಾರು ಒಂದು 3 ಲಕ್ಷದಿಂದ 4 ಲಕ್ಷದಷ್ಟು ಜನ ಬರ್ತಾರೆ. ಅಂದರೆ 13ನೇ ತಾರೀಕು, 14ನೇ ತಾರೀಕು, 15ನೇ ತಾರೀಕು, ಅಂದರೆ 3 ದಿವಸ ಸತತವಾದ ಕಾರ್ಯಕ್ರಮಗಳಿರುವುದರಿಂದ ಈ 3 ದಿವಸಕ್ಕೂ ಒಟ್ಟಾರೆ ಒಂದು 3ರಿಂದ 4 ಲಕ್ಷ ಜನ ಸೇರ್ತಾರೆ. ಸೊ ಆ ಜನಕ್ಕೆ ಬೇಕಾದಂಥ ಬೆಳಗ್ಗೆ ತಿಂಡಿ ಇರ್ಬೋದು, ಮಧ್ಯಾಹ್ನ ಊಟ ಇರ್ಬೋದು, ರಾತ್ರಿ ಊಟ ಇರ್ಬೋದು, ಅದನ್ನು ಸತತವಾಗಿ ನಡೆಸ್ಕೊಡ್ತಿದ್ದೀನಿ. ಸೊ
ಸುಮಾರು ಎಷ್ಟು ಜನಗಳಿಗೆ ತಾವುಗಳು ಆಹಾರ ಕೊಡುವಂಥದ್ದು ಮಾಡ್ತೀರಿ ಮೇಡಮ್ ಇಲ್ಲಿ?
3ರಿಂದ 4 ಲಕ್ಷ ಜನಗಳಿಗೆ ಸರ್.
ಅಂದ್ರೆ ನಿಮ್ಗೆ ಏನು ತೊಂದರೆ ಏನು ಆಗಲ್ಲ, ಆ ಥರದ್ದೆಲ್ಲ ಮೇಂಟೈನ್ ಮಾಡುವಂಥದ್ದು ಇದೆಯಲ್ಲ ತಾವು, ಅದು ಎಸ್ಪೆಷಲಿ ಲೇಡೀಸ್ ಆಗಿ ಅಂತ ಹೇಳಿ.
ಓ, ಹಾಗೆಲ್ಲ ಏನೂ ಇಲ್ಲ ಸರ್. ನಮಗೆ ಸತತ ಇವರು ಇಲ್ಲಿನ ಸಮಿತಿಯವರು ಇರ್ಬೋದು, ಡಿಪಾರ್ಟ್ಮೆಂಟ್ನವ್ರು ಇರ್ಬೋದು ಮತ್ತು ಜನಗಳ ಸಹಕಾರದಿಂದ ಎಲ್ಲವನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಿದೆ ಸರ್.
ಮೇಡಮ್, ಈ ಇವೆಂಟ್ಸ್ ಮಾಡೋದು ಅಂದ್ರೆ ಲಕ್ಷಾಂತರ ಜನಗಳಿಗೆ ಆಹಾರ ತಯಾರು ಮಾಡಿ ಅವ್ರಿಗೆ ಊಟ ಬಡಿಸುವಂಥದ್ದು ಇದೆ, ತಮಗೆ ಕಷ್ಟ ಆಗಲ್ವಾ ಅಂತ ಹೇಳಿ?
ಸರ್, ದಯವಿಟ್ಟು ಕಷ್ಟ ಆಗಲ್ಲ. ಯಾಕೆ ಅಂದರೆ ನಮ್ಮಲ್ಲಿ ನೂರಾರು ಜನ ಎಂಪ್ಲಾಯೀಸ್ ಇದ್ದಾರೆ ಮತ್ತು ನನಗೆ ಸಹಕಾರ ಕೊಡುವಂಥ ಒಂದು ಟೀಮ್ ಇದೆ. ಆ ಟೀಮಿನ ಸಹಾಯದಿಂದ ನಾನು ಇದನ್ನೆಲ್ಲ ಸುಸೂತ್ರವಾಗಿ ಮಾಡ್ಕೊಂಡು ಹೋಗಬಲ್ಲೆ. ಮತ್ತು ನನ್ನ ಕುಟುಂಬದವರು ನನ್ನ ಜೊತೆಲಿದ್ದಾರೆ ಇದನ್ನು ಮಾಡೋದಕ್ಕೋಸ್ಕರ. ಸೊ ಹಾಗಾಗಿ ನನಗೆ ಇದೇನು ದೊಡ್ಡ ಕಷ್ಟಕರವಾದ ಕೆಲಸ ಅಂತ ಅನ್ಸಲ್ಲ.
ತಾವುಗಳು ಯಾವ ಥರದ ಕಾರ್ಯಕ್ರಮಕ್ಕೆ ಈ ಇವೆಂಟ್ಸ್ ಮಾಡುವಂಥದ್ದು ಮಾಡ್ತೀರಿ?
ಸರ್, ಇವೆಂಟ್ಸ್ ಅಂತ ಹೇಳಿದ್ರೆ ಎನಿ ಕಾರ್ಯಕ್ರಮ, ಅಂದರೆ ಯಾವ ಕಾರ್ಯಕ್ರಮ ಕೊಟ್ರೂ ಮಾಡುವಂಥ ಶಕ್ತಿ ನಮ್ಮಲ್ಲಿದೆ, ಕೆಪಾಸಿಟಿ ನಮ್ಮಲ್ಲಿದೆ. ಯಾಕಂದರೆ ಎಲ್ಲ ಇನ್ ಹೌಸ್ ಇರೋದ್ರಿಂದ ನಾವು ನಡೆಸ್ಕೊಂಡು ಹೋಗುವಂಥ ಸಾಮರ್ಥ್ಯ ಇದೆ ನಮಗೆ. ಅಂದರೆ ಸ್ಟೇಜ್ ಇರ್ಬೋದು, ಮೇನ್ ಸ್ಟೇಜ್ಗಳಿರ್ಬೋದು, ಅಂದರೆ CM ಆಗಿರ್ಬೋದು ಅಥವಾ DCM program ಇರ್ಬೋದು, PM program ಇರ್ಬೋದು, ಯಾವುದೇ ಕಾರ್ಯಕ್ರಮ ನಡೆಸ್ಕೊಂಡು ಹೋಗುವಂಥ ಶಕ್ತಿ ನಮ್ಮಲ್ಲಿದೆ. ಯಾಕಂದರೆ ಜನಬಲ ಆ ರೀತಿಯಲ್ಲಿ ಇದೆ ನಮ್ಮಲ್ಲಿ.
ತಮ್ಮನ್ನ ಯಾರು ಇವೆಂಟ್ಸು, ತಮ್ಮ ಅಡ್ರೆಸ್ ಅನ್ನ ಸಾರ್ವಜನಿಕ ತಿಳಿಪಡಿಸ್ಬೋದಾ? ಜನಗಳಿಗೆ ಯಾವುದಾದ್ರೂ ಕಾರ್ಯಕ್ರಮ ಇದ್ರೆ ತಮಗೆ ಭೇಟಿ ಯಾವ ತಾವು ನಂಬರ್ ಬರಲ್ಲ, ಇವೆಂಟ್ಸ್ ಅಡ್ರೆಸ್ ಅನ್ನು ತಾವು ತಿಳಿಸ್ಬೋದಾ?
ಖಂಡಿತವಾಗ್ಲೂ ಸರ್. ನನ್ನ ಕಂಪನಿ ಹೆಸರು ಶೀ. ಅಂದರೆ ಶೀ ಅಂತ ಹೇಳಿದ್ರೆ ಒಂದು ಹೆಣ್ಣು ಮತ್ತು ಗಂಡು ಇಬ್ಬರು ಇರುವಂತಹ ಒಂದು ಕಂಪನಿ ಅದು. ಓಕೆ, ಅಂದರೆ ನೀವು ಆ ಹೆಸರಲ್ಲೇ ನೋಡ್ಬೋದು, ಇಬ್ಬರು ಸಮವಾದಂತಹ ಒಂದು ಹೆಸರನ್ನ ಇಟ್ಕೊಂಡಿದೆ. ಅಂದರೆ ಇಲ್ಲಿ ಗಂಡು ಹೆಣ್ಣು ಅಂತ ಏನು ಡಿಫ್ರೆನ್ಸಿಯೇಷನ್ ಇಲ್ಲ. ಸೊ ಹಾಗಾಗಿ ಈಕ್ವಲ್ ಆಗಿರುವಂಥದ್ದು. ಸೊ ನಾವು ಎಲ್ಲಿ ಬೇಕಾದರೂ ಕೆಲಸ ಮಾಡಿಕೊಡ್ತೇವೆ, ಯಾರು ಯಾವ ಕೆಲಸ ಬೇಕಾದರೂ ಮಾಡಿಕೊಡ್ತೇವೆ. ಹಾಗಾಗಿ ಸಾರ್ವಜನಿಕರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಮೊಬೈಲ್ ನಂಬರು ಮತ್ತು ನನ್ನ ಇನ್ನೊಂದು ಮೊಬೈಲ್ ನಂಬರ್, ನನ್ನ ಆಫೀಸ್ ನಂಬರು ಕೊಡ್ತೇನೆ. ಅದ್ರ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು.
ತಾವು ನಂಬರ್ ತಿಳಿಸ್ಬೋದಾ ಅಂತ ಹೇಳಿ.
ಖಂಡಿತವಾಗ್ಲೂ ತಿಳಿಸ್ಬೋದು ಸರ್.
ಹೇಳಿ ಮೇಡಮ್, ನಂಬರ್ ಯಾವ್ದು?
ನನ್ನ ನಂಬರು
ಮೊಬೈಲ್ ನಂಬರ್ ತಿಳಿಸಿ ಮೇಡಮ್.
ಒಂದು ನಂಬರು 7406934585.
ಇನ್ನೊಂದು?
9964662985.
ಈ ನಂಬರ್ಗೆ ಕರೆ ಮಾಡ್ಬೋದು.
ಈ ನಂಬರ್ಗೆ ಕರೆ ಮಾಡಿ ಅವರು ಏನು ಬೇಕು ಅಂತ ಕೇಳಿದ್ರೆ, ನಾವು ಅವ್ರಿಗೆ ಯಾವ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅನ್ನೋದು ಇರುತ್ತೋ ಆ ರೀತಿಯಲ್ಲಿ ಅವರ ಜೊತೇಲಿ ಕೂತ್ಕೊಂಡು, ಒನ್ ಟು ಒನ್ ಕೂತ್ಕೊಂಡು, ಅವರಿಗೆ ಇಷ್ಟವಾದ ರೀತಿಯಲ್ಲಿ ನಮ್ಮ ಐಡಿಯಾಸ್ ಜೊತೆಯಲ್ಲಿ ಅವ್ರ ಕಾರ್ಯಕ್ರಮ ನಡೆಸ್ಕೊಡ್ತೀವಿ sir. Thank you very much.